ನಾವಿದ್ದ ಕಾಲಕ್ಕೆ ಏನಪ್ಪ ಅಂತ ಕೇಳಿದ್ರೆ ಬಸವಣ್ಣೆ ಅಂತ ಒಂದು ಮುದುಕಿತ್ತು ರೀ ಹಾವೇರಿದು. ನಾವು ಹೊಸ್ದಾಗಿ ಹೋದ ಕಾಲಕ್ಕೆ ನಾ ಮ್ಯಾಟ್ರಿಕ್ ತನಕ ಓದಿ ಹೋದವ, ಭಾಳ ಶಾಣೆ ಇದ್ದೆ ನಾ ಅವಾಗ. ಮತ್ತು ಅವಾಗ ಮ್ಯಾಟ್ರಿಕ್ ಓದ್ದವಂದ್ರೆ ಸಣ್ಣದ್ರಿ ಯಾಕ್ರಿ? ಹ್ಞೂ, ಭಾಳ ಶಾಣೆ ಮನುಷ್ಯ ನಾ. ಅಲ್ಲಿ ನಾನು ನಿಜಗುಣ ಗ್ರಂಥ ಓದ್ತಿದ್ದೆ ಮಧ್ಯಾಹ್ನದಾಗ. ಆಕೆ ಮುದುಕಿ ಸಾಲಿಗೆ ಹೋಗ್ಲಿ ಬಿಡ್ಲಕ್ಕೆ ಹಾವೇರಿಗೆ ಬಸವಣ್ಣಮ್ಮ ಸಿದ್ಧಾರೂಢ ಇದ್ದ ಕಾಲಕ್ಕೆ ಇದ್ದಕ್ಕೆ ಆಕೆ ಅಕ್ಕಿ ಆರ್ಸ್ಕೋತ ಕುಂತಿವಳು. ನಾ ಓದ್ತಿದ್ದೆ, ಏನೋ ತಪ್ಪು ಓದಿ ನಂಗೆ ಗೊತ್ತೆ, ತಪ್ಪು ಓದ್ನೆ. ಏ ಕುಮಾರ ಅಂದ್ಲಕ್ಕೆ. ಯಾಕೆ ಬೇ ಅಂದೆ. ಹಂಗೆ ಹಂಗೆ ಓದ್ತೇವೆ ತಪ್ಪ ಅಂದ್ಲು. ನೀ ಯಾವ ಸಾಲಿಗೆ ಹೋಗಿದ್ ಬೇ ಅಂದೆ ನಾ. ನಾ ಸಾಲಿಗೆ ಹೋಗಿಲ್ಲ ಅಂದ್ಲು. ನಾ ತಪ್ಪೋದು ನಿನಗೆ ಹೆಂಗೆ ಗೊತ್ತಾಯಿತು ಅಂದೆ ನಾ. ಪರಮ ಹೋದೆ ರೀ. ನಾ ತಪ್ಪೋದು ನಿನಗೆ ಹೆಂಗೆ ಗೊತ್ತಾಯಿತು ಅಂದೆ. ನನಗೆಲ್ಲ ಗೊತ್ತದ, ನಿನಗೆ ಹೆಂಗೆ ಓದಕ್ಕೆ ಬರ್ತದೆ ಅಂದೆ ನಾ. ನಾನು ಓದ್ತೀನಿ ಅಂದ್ಲಕ್ಕಿ. ಆಕೆ ಮುದುಕಿ ಬಸವಣ್ಣಮ್ಮ ಸಿದ್ಧಾರೂಢ ಇದ್ದ ಕಾಲಕ್ಕೆ 3 ತಿಂಗಳ ಕಂಟಿನ್ಯೂಸ್ ತಪ್ಪದೆ ಶೀಕರಣಿ ಚಪಾತಿ ಹೋಳಿಗೆ ಹಾಕಿದಂತೆ. ಅವಾಗೇನು ಸಾಬಾನಿದ್ದು, ಮೈಸೂರು ಸ್ಯಾಂಡಲ್ ಸೋಪಿತ್ತು ಅವಾಗ. ಅವಾಗ ಪಾಶೆ ಇದು ಇತ್ತಿಲ್ಲ ಅವಾಗ. ಬರೇ ಎಣ್ಣೆ ಹಚ್ಚಿ ಹೋಳಿಗೆ ಮಾಡೋದು, ಮಣ್ಣಾಗ ಕೈ ತಗೊಳ್ಳೋದು, ಹಿಂಗೆ ಶೀರಿ ಶೀರಿ ಶೆಡದ್ ನಿಂದಿರ್ತದಂತ ಹಿಂಗೆ. ಅವು ಮಣ್ಣ ಬಣ್ಣ ಏನು ಏನು ಇತ್ತಿಲ್ಲಪ್ಪ. ಮುಂಜಾನೆ 6ಕ್ಕೆ ಆರತಿಗೆ ಬಂದವ್ರು ರಾತ್ರಿ 5ಕ್ಕೆ ಮನೆಗೆ ಚಂತನ ಊಟ ಮಾಡಿ ಹೋಗ್ತಿದ್ರು ಅವ್ರು, ಹೋಗ್ತಿದ್ರು. ಒಂದು ದಿವಸ 4 ಗಂಟೆಗೆ ಅಡುಗೆ ಮನ್ಯಾಗ, ದೊಡ್ಡ ಅಡುಗೆ ಮನ್ಯಾಗ ಮಾತಾಡ್ತೀರಂತ, ಏನಯ್ಯವ್ವ ಎಲ್ಲರೂ ಪುಸ್ತಕ ಹಿಡ್ಕೊಂಡು ಅಪ್ಪಗಳು ಬಂದು ಕೊಂಡಿರ್ತಾರೆ, ನಾವು ಓದಿಲ್ಲ ಬಿಟ್ಟಿಲ್ಲ. ಅವು ಮಾತಾಡಕತ್ತಾವ ಮದುಕೇರು ಎರಡು, ನಾವು ಓದಿದ್ರು ಅಲ್ಲಿ ಕುಂಡಿರ್ತಿದ್ದೇವೆ, ಇವರು ಮಾತಾಡ್ತೀರಂತ ಸಿದ್ಧಾರೂಢರು ಮಾರಿ ತಗೊಳಕ್ಕೆ ಬಂದಾರ 4 ಗಂಟೆಗೆ. ಏನು ಬೇ ಬಸವಣ್ಣ ಏನಂತಿ, ಓದ್ಬೇಕಂತಿ ಅಂತ ಕೇಳಿದ್ರಂತ ಅವ್ರೆ. ಏನಯ್ಯಪ್ಪ ಎರಡು ಸಾವಕಾಶ ಮಾತಾಡೋದು ನಿನ್ನ ಕಿವ್ಯಾಗ ಹೆಂಗೆ ಹೋಕ್ಕವೋ, ಓದ್ಬೇಕಂತಿ ಪುಸ್ತಕ ತೊಗೊಂಬ, ಪುಸ್ತಕ ತೊಗೊಂಬ ಅಂದ್ರಂತ. ಏನು ಮಾಡಲಿ, ತೊಗೊಂಬ ನೀ ಪುಸ್ತಕ. ಪುಸ್ತಕ ತಂದು ಕೊಟ್ಲಂತ ವೇದಾಂತ ಗ್ರಂಥಾವಳಿ ಅರ್ವಿ ಪೂರ ಕಟ್ಟಿದ್ರಂತ. ಏನು ಮಾಡಬೇಡ ಬಸವಣ್ಣಿ, ತೆಲುಗು ಬಿಟ್ಕೊಂಡು ಮಕೋ ಮಕ್ಕೊಂಡ್ರೆ ಏನಕ್ಕ ಮುಂದೆ ಓದಕ್ಕೆ ಬರ್ತದೆ ತಗೋ ನಿನಗೆ. ಆಕಿ ಅಪ್ಪ ಅವ್ರ ಕಡೆಯಿಂದ ಅರ್ಬಿ ಸುತ್ತಕೊಂಡು ತೆಲುಗು ದಿನ ತೆಲುಗುಟ್ಟು ಮಕ್ಕಳು ಅಂತ ಸೌಡೆ ಇರ್ತಿದ್ದಿಲ್ಲ ಅವ್ರಿಗೆ. ಅಪ್ಪ ಅವ್ರು ಸಿದ್ಧಾರೂಢ ದೇಹ ಬಿಟ್ಟ ಮ್ಯಾಲ ಒಂದು ತಿಂಗಳು 2 ತಿಂಗಳು 10 10 ಕರೆದಾರ ಮುಗಿದ ಮೇಲೆ ಅಪ್ಪ ಸಿದ್ಧಾರೂಢ ಹಿಂಗಂದಾರೆ ನೋಡ್ರಿ ನೋಡ್ಬೇಕು ತಿಳ್ಕೊಂಡು ಪುಸ್ತಕ ತೆಗದ್ಲಂತ. ಅವತ್ತು ಶ್ರೀ ಗುರು ವಚನೋಪದೇಶವನ್ನು ಆಲಿಸಿ ಓದಕ್ಕೆ ಚಾಲು ಮಾಡಿದ್ಲಕ್ಕೆ. ಎಂಥ ಅಪ್ಪನ ಕೃಪೆ. ಅದಕ್ಕೆ ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ. ಸಿದ್ಧಾರೂಢ ಇದಕ್ಕೆ.